ನಮಸ್ಕಾರ ಕೇಳುಗ್ರೆ, ನಾನು ನಿಮ್ಮ ಡಾಕ್ಟರ್ ಉಷಾ ಬಿ ಆರ್. ನಿಮ್ಮ ನೆಚ್ಚಿನ ಕೇಳೇ ಗೆಳತಿ ಕಾರ್ಯಕ್ರಮದ ಕನ್ನಡ ಧ್ವನಿ ಪಾಡ್ಕಾಸ್ಟ್ ಶುರು ಮಾಡ್ತಾ ಇದ್ದೇವೆ. ನಿಮ್ಮ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ, ಅವಲೋಕನವನ್ನ ಮಾಡಲಿಕ್ಕೆ ಹಾಗೂ ವಿಶ್ಲೇಷಿಸೋಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಸ್ತ್ರೀ ಆರೋಗ್ಯದ ವಿಷಯವಾಗಿ ನಿಮಗೆ ದಿನನಿತ್ಯ ಹಲವಾರು ಪ್ರಶ್ನೆಗಳು ಕಾಡ್ತಾನೆ ಇರ್ತವೆ. ಎಷ್ಟೊಂದ್ ಸರ್ತಿ ಉತ್ತರ ಸಿಗೋದಿಲ್ಲ ಅಥವಾ ತಪ್ಪು ಮಾಹಿತಿ ಸಿಗ್ತಿರುತ್ತೆ. ಹಾಗಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ಮಾರ್ಗದರ್ಶನದ ಕೊರತೆ ಈಗಲೂ ಕೂಡ ಇದೆ. ಈ ಕೊರತೆಯನ್ನ ನೀಗಿಸೋಕೆನೆ ಕೇಳು ಗೆಳತಿ ಅನ್ನೋ ಧ್ವನಿ ಪಾಡ್ಕಾಸ್ಟ್ನ ನಾವು ಶುರು ಮಾಡ್ತಾ ಇದ್ದೇವೆ. ನನ್ನ ಬಿಡುವಿನ ಸಮಯದಲ್ಲಿ ಸರಳ ಹಾಗೂ ತುಂಬಾ ಸುಲಭವಾಗಿ ಅರ್ಥ ಆಗುವಂತ ಭಾಷೆಯಲ್ಲಿ ನಾನು ನಿಮ್ಮ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಕೂಡಿಟ್ಟು ಈ ಕಾರ್ಯಕ್ರಮದಲ್ಲಿ ಹೇಳ್ತಾ ಹೋಗ್ತೇನೆ. ಈ ಪಾಡ್ಕಾಸ್ಟ್ನಲ್ಲಿ ಗರ್ಭಧಾರಣೆ ಬಗ್ಗೆ, ಗರ್ಭಿಣಿಯರ ಆರೈಕೆ ಬಗ್ಗೆ, ಪ್ರಸೂತಿ ಬಗ್ಗೆ ಹಾಗೂ ಇನ್ನಿತರ ಸ್ತ್ರೀರೋಗಗಳ ಬಗ್ಗೆ ನಾನು ಹಲವಾರು ಮಾಹಿತಿಗಳನ್ನ ನೀಡ್ತಾ ಹೋಗ್ತೇನೆ. ಈ ವಿಚಾರವಾಗಿ ನಡೆಯುವಂತ ವಿಶ್ಲೇಷಣೆಯಲ್ಲಿ ನೀವು ಕೂಡ ಪಾಲ್ಗೊಳ್ಳಬಹುದು. ಯಾಕೆಂದ್ರೆ ನಿಮ್ಮ ಆರೋಗ್ಯ ನಿಮ್ಮ ಜವಾಬ್ದಾರಿ, ನಿಮ್ಮ ಹಕ್ಕು ಕೂಡ, ಮರಿಬೇಡಿ. ಇನ್ನು ಗರ್ಭಧಾರಣೆಯಾದಾಗ ಆ ಭ್ರೂಣ ಗರ್ಭದಲ್ಲಿ ಯಾವ ರೀತಿಯಾಗಿ ಬೆಳೆಯುತ್ತೆ, ಗರ್ಭಾವಸ್ಥೆಯಲ್ಲಿ ಆ ಭ್ರೂಣದ ಆರೈಕೆ ಹೇಗೆ, ಆ ಭ್ರೂಣದ ಚಿತ್ರಣವನ್ನ ಕೂಡ ನಾವು ವಾರಗಳ ರೀತಿಯಾಗಿ ನಿಮಗೆ ಪ್ರಸ್ತುತಪಡಿಸ್ತಾ ಬರ್ತೇವೆ. ವಾರಗಳಲ್ಲಿ, ತಿಂಗಳುಗಳಲ್ಲಿ ಆಗುವಂತ ಬದಲಾವಣೆಗಳು ಭ್ರೂಣದಲ್ಲಿ ಆಗಿರ್ಬೋದು ಅಥವಾ ತಾಯಿಯಲ್ಲಿ ಆಗಿರ್ಬೋದು, ಇದರ ಸಂಪೂರ್ಣ ಚಿತ್ರಣ ನಿಮಗೆ ಈ ಕಾರ್ಯಕ್ರಮದಲ್ಲಿ ದೊರೆಯುತ್ತೆ. ಇನ್ನು ನೈಸರ್ಗಿಕವಾಗಿ ಗರ್ಭಧಾರಣೆ ಆಗ್ತಿಲ್ಲ ಅಂದಾಗ ಯಶಸ್ವಿ ಗರ್ಭಧಾರಣೆಗೆ ಯಾವ ಸೂತ್ರಗಳು ಅನ್ನೋದ್ರ ಬಗ್ಗೆ, ಮತ್ತೆ IVF ಚಿಕಿತ್ಸೆ ಗರ್ಭಧಾರಣೆಗೆ ಹೇಗೆ ಫಲಕಾರಿಯಾಗುತ್ತೆ ಅನ್ನೋದ್ರ ಬಗ್ಗೆ ಹಲವಾರು ಮಾಹಿತಿಗಳನ್ನ ಕೂಡ ನಾನು ನೀಡ್ತೇನೆ. ಇತ್ತೀಚಿನ ದಿನಗಳಲ್ಲಿ ಪ್ರಚಲಿತ ಹಾಗೂ ಹೆಚ್ಚು ಬೇಡಿಕೆಯಲ್ಲಿರುವಂತಹ ಸ್ತ್ರೀ ರೋಗ ಸಂಬಂಧಿತ ರೋಬೋಟಿಕ್ ಸರ್ಜರಿ ಅದರ ವಿಷಯವಾಗಿ ಕೂಡ ನಾನು ಸಂಕ್ಷಿಪ್ತ ಮಾಹಿತಿ, ವಿಶ್ಲೇಷಣೆ ಹಾಗೂ ವಿವರಣೆಯನ್ನ ನೀಡ್ತೇನೆ. ಇದೆಲ್ಲದರ ಮಾಹಿತಿಯನ್ನು ತಗೊಂಡು ಪ್ರತಿ ಗುರುವಾರ ಬೆಳಗ್ಗೆ 9 ಗಂಟೆಗೆ ಯೂಟ್ಯೂಬ್ ಪಾಡ್ಕಾಸ್ಟ್ನಲ್ಲಿ ನಾನು ನಿಮ್ಮ ಡಾಕ್ಟರ್ ಉಷಾ ಬಿ ಆರ್ ನಿಮ್ಮೊಂದಿಗಿರ್ತೇನೆ. ಮತ್ತೆ ಭೇಟಿಯಾಗೋಣ.